ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಾಶ್ಮೀರ ಇದು ಭಾರತದ ಮುಕುಟಮಣಿ ಇದ್ದಂತೆ. ಕಾಶ್ಮೀರವಿಲ್ಲದೆ ಭಾರತಕ್ಕೆ ಅಂದವೂ ಇಲ್ಲ, ಆಭರಣವೂ ಇಲ್ಲ, ಅಸ್ತಿತ್ವವೂ ಇಲ್ಲ. ಯಾಕಂದ್ರೆ ಕಾಶ್ಮೀರ ಸಹಸ್ರಾರು ವರ್ಷಗಳಿಂದ ಅಖಂಡ ಭಾರತದ ದೇವಭೂಮಿ ಇದ್ದಂತೆ. ಕಶ್ಯಪ ಮುನಿಗಳು ಸ್ಥಾಪಿಸಿದ ಭೂಲೋಕದ ಸ್ವರ್ಗವೆಂದರೆ ಅದು ಕಾಶ್ಮೀರ. ಯಕ್ಷ ಕಿನ್ನರರು, ಗಂಧರ್ವರು, ದೇವಾನುದೇವತೆಗಳ ವಾಸಸ್ಥಾನವೇ ಕಾಶ್ಮೀರವೆಂದು ಪುರಾಣ ಕಥೆಗಳು ಉಲ್ಲೇಖಿಸಿರುವುದನ್ನ ನಾವೆಲ್ಲರೂ ಕೇಳಿರ್ತೀವಿ. ವಿವಿಧ ಬಗೆಯ ಔಷಧಿ ಸಸ್ಯಗಳು, ನಾನಾ ಜಾತಿಯ ವನ್ಯ ಸಂಕುಲ, ಹಾಗೆ ಇಂದಿಗೂ ಮಾನವನ ಕೈಗೆಟುಕದ ವಿಸ್ಮಯಗಳ ಆಗರವೇ ಆಗಿರುವಂಥದ್ದು ಅದು ಕಾಶ್ಮೀರ. ಲಗದ್, ಚರಕ, ವಿಷ್ಣು ಶರ್ಮ, ವಾಗ್ಭಟ, ಭಾಮಹ, ಆನಂದವರ್ಧನ, ರುದ್ರಟ, ಅಭಿನವಗುಪ್ತ, ಕ್ಷೇಮೇಂದ್ರ, ಬಿಲ್ಹಣ, ಕಲ್ಹಣ, ಜಲ್ಹಣ, ಕೇಶವ ಭಟ್ಟಾಚಾರ್ಯ, ಮಮ್ಮಟ, ರಠ, ಶಿಕ್ಷಣ, ಮಣ, ರುಯ್ಯಕ, ಕುಂತಕ, ರುಚಕ, ಉದ್ಭಟ, ಶಂಕುಕ, ಗುಣಾದಯ, ಸೋಮದೇವ, ಪಿಂಗಳ, ಜಯದತ್ತ, ವಾಮನ, ಕ್ಷೀರಸ್ವಾಮಿ, ಪುಷ್ಪದಂತ ಇಂತಹ ಮಹನೀಯರೆಲ್ಲರೂ ಕಾಶ್ಮೀರದ ಪ್ರಸಿದ್ಧ ಸಂಸ್ಕೃತ ವಿದ್ವಾಂಸರಾಗಿದ್ದವರು. ಅನಾದಿ ಕಾಲದಿಂದ ಕಾಶ್ಮೀರ ಜ್ಞಾನಭೂಮಿ, ಕಾಶ್ಮೀರ ಪುರವಾಸಿನಿ ಎಂದು ಮಾತೆ ಸರಸ್ವತಿಯನ್ನ ಹಾಡಿ ಹೋಗಲಿರುವುದು ಕೂಡ ಇದೇ ಕಾರಣಕ್ಕೆ. ಕೇರಳದ ಕಾಲಡಿಯಿಂದ ಭಾರತದ ಭೂಶಿರ ಕಾಶ್ಮೀರಕ್ಕೆ ಶಂಕರಾಚಾರ್ಯರು ಕಾಲ್ನಡಿಗೆಯಲ್ಲೇ ತೆರಳಿದರು, ಇದೇ ಜ್ಞಾನ ಸರಸ್ವತಿಯನ್ನ ಹುಡುಕಿಕೊಂಡು. ಇಂದಿಗೂ ಕಾಶ್ಮೀರ ಅಂದಾಕ್ಷಣ ಅದೊಂದು ಭಾರತೀಯರ ಆಸ್ತಿ, ನಮ್ಮ ಭಾವನೆಗಳ ದ್ಯೋತಕವಿದ್ದಂತೆ. ಈ ಕಾಶ್ಮೀರವನ್ನ ಆಳಿದ್ದು, ಭವ್ಯ ಭಾರತವನ್ನ ಕಟ್ಟಿದ್ದು, ಭಾರತದ ಅಲೆಕ್ಸಾಂಡರ್ ಎಂದೇ ಖ್ಯಾತನಾಮನಾಗಿದ್ದು ಬೇರಾರೂ ಅಲ್ಲ, ಆತನೇ lalitaditya muktapida. ಕಾಶ್ಮೀರವನ್ನ ಆಳಿದ ಅತ್ಯಂತ ಪ್ರಖ್ಯಾತ ಚಕ್ರವರ್ತಿ, ಅಖಂಡ ಭಾರತವನ್ನ ತನ್ನ ಸಾಮ್ರಾಜ್ಯವಾಗಿಸಿಕೊಂಡಿದ್ದ ಮಹಾಸೇನಾನಿ ಈತ. ದಕ್ಷಿಣದಲ್ಲಿ ಕಾವೇರಿಯಿಂದ ಚೀನಾ, ಉಕಿಸ್ತಾನಗಳವರೆಗೆ ಬಹುದೊಡ್ಡ ಭೂಭಾಗವನ್ನ ಆಳಿದ ಮಹಾರಾಜ ಈತ. ಆದ್ರೆ ನಮ್ಮ ಪಠ್ಯಗಳಲ್ಲಿ ಈಗಲೂ ಹೇಳಿಕೊಡುತ್ತಿರುವುದು ಅಕ್ಬರ್ the great ಎಂದು. ಆದ್ರೆ ಲಲಿತಾದಿತ್ಯನ ಬಗ್ಗೆ ಉಲ್ಲೇಖವಿಲ್ಲ. ಇದು ನಮ್ಮೊಳಗಿರುವ ಕುತಂತ್ರಿಗಳ ಕೈವಾಡವೇ ಅನ್ನೋದು ಗೊತ್ತಿರುವ ಸಂಗತಿ. ಇರಲಿ, ನಾಯಿಗಳಿಗೂ ಹೋಲಿಸಲಾಗದ ಅಂತಹ ಕೀಟಗಳ ಬಗ್ಗೆ ಮಾತನಾಡಿ ಪ್ರಯೋಜನವಾದ್ರೂ ಏನು ಅಲ್ವಾ? ಇತಿಹಾಸವನ್ನ ಎಷ್ಟೇ ಮರೆಮಾಚಿದ್ರೂ ಸತ್ಯ ಕಾಲಕಾಲಕ್ಕೆ ಅನಾವರಣವಾಗುತ್ತಿರುತ್ತೆ. ಹಾಗೆ ಇಂದಿನ ಸಂಚಿಕೆಯ ಧೀಮಂತ ಸಾಮ್ರಾಟ, ಇಡೀ ಭರತ ಖಂಡವೇ ಮರೆಯದ ಮಾಣಿಕ್ಯನ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶಾಲಿವಾಹನ ಶಕವರ್ಷವನ್ನ ಆರಂಭಿಸಿದ ಶಾತವಾಹನರ ಶ್ರೇಷ್ಠ ದೊರೆ ಗೌತಮಿ ಪುತ್ರ ಶಾತಕರ್ಣಿಯ ಬಗ್ಗೆ ನಮಗೆ ಹೆಚ್ಚೇನೂ ತಿಳಿದಿಲ್ಲ. ಹನ್ನೆರಡನೆಯ ಶತಮಾನದಲ್ಲಿ ಕಳಿಂಗವನ್ನಾಳಿದ ಒಡಿಶಾದ ಸರ್ವಶ್ರೇಷ್ಠ ಮಹಾಮೇಘವಾಹನ ಚಕ್ರವರ್ತಿ ಕರವೇಲ ಬಗ್ಗೆಯೂ ನಾವು ಎಲ್ಲಿಯೂ ಓದಿಲ್ಲ.
ಹಾಲಿ ಪಾಕಿಸ್ತಾನದಲ್ಲಿರುವ ಸಿಯಾಲಾಟನ್ನ ರಾಜಧಾನಿಯಾಗಿಸಿಕೊಂಡು ಆತ್ಮೀಯ ಭಾರತವನ್ನ ಆಳಿದ ಕ್ರಿಸ್ತಪೂರ್ವದ ದೂರ ಮಿಲಿಂದನ ಬಗ್ಗೆಯೂ ನಮಗೇನೂ ಗೊತ್ತಿಲ್ಲ. ನಾಲ್ಕನೆಯ ಶತಮಾನದಲ್ಲಿ ಹೂಣರನ್ನ ಹೆಡೆಮುರಿ ಕಟ್ಟಿ ವಿದೇಶಿ ಆಕ್ರಮಣದಿಂದ ಭಾರತವನ್ನ ಕಾಪಾಡಿದ ಗುಪ್ತ ಸಾಮ್ರಾಜ್ಯದ ಶ್ರೇಷ್ಠ ಸಾಮ್ರಾಟ ಸ್ಕಂದಗುಪ್ತನ ಬಗ್ಗೆಯೂ ನಾವು ತಿಳಿದಿರುವುದು ಚೂರುಪಾರು ಅಷ್ಟೇ. ಭಾರತವನ್ನ ಅತ್ಯಂತ ದೀರ್ಘ ಅವಧಿಗೆ ಆಳಿದ ರಾಜವಂಶ ಚೋಳ ಸಾಮ್ರಾಜ್ಯದ ಸಾಮ್ರಾಟ, ವಿಶ್ವದಲ್ಲೇ ಅತ್ಯಂತ ಪ್ರಬಲ ನೌಕಾಪಡೆಯನ್ನ ಹೊಂದಿದ್ದ ರಾಜರಾಜ ಚೋಳನ ಬಗ್ಗೆಯೂ ನಮ್ಮ ಇತಿಹಾಸ ಪುಸ್ತಕಗಳು ಹೇಳುವುದು ಅಲ್ಪ. ನರ್ಮದಾ ದಂಡೆಯ ಮೇಲೆ ನಡೆದ ಮಹಾಸಂಗ್ರಾಮದಲ್ಲಿ ಮಹಾಸೇನಾನಿ ಹರ್ಷವರ್ಧನನ್ನ ಸೋಲಿಸಿದ ಕಲ್ಯಾಣಿ ಚಾಲುಕ್ಯ ಚಕ್ರವರ್ತಿ ಇಮ್ಮಡಿ ಪುಲಿಕೇಶಿಯ ಸಾಹಸಗಾಥೆಗಳು ನಮ್ಮ ಸ್ಮೃತಿಯಿಂದ ಅಳಿಸಿ ಹೋಗ್ತಿವೆ. ಮಹಾಮಲ್ಲನೆಂದು ಹೆಸರಾಗಿದ್ದ ಪಲ್ಲವ ದೊರೆ ನರಸಿಂಹವರ್ಮನ್ ಬಗ್ಗೆಯೂ ಕನ್ನಡ ಕಾವ್ಯ ಮಾರ್ಗದ ಆರಂಭದಲ್ಲಿ ಲಕ್ಷ ದೀಪೋತ್ಸವದ ಬೆಳಕು ಬೆಳಗಿದ ಕವಿ ರಾಜಮಾರ್ಗದ ಕರ್ತೃ, ದಕ್ಷಿಣ ಭಾರತದ ಅಶೋಕ ಎಂದೇ ಹೆಸರಾದ ಸರ್ವಶ್ರೇಷ್ಠ ರಾಷ್ಟ್ರಕೂಟ ಚಕ್ರವರ್ತಿ ಅಮೋಘ ವರ್ಷ ನೃಪತುಂಗನ ಅರವತ್ನಾಲ್ಕು ವರ್ಷಗಳ ರಾಜ್ಯಭಾರದ ಸುವರ್ಣ ಯುಗದ ಬಗ್ಗೆಯೂ ನಾವು ಅರಿತಿರುವುದು ಅತ್ಯಲ್ಪವೇ. ಹೀಗೆ ಭಾರತದ ಕೀರ್ತಿ ಪತಾಕೆಯನ್ನ ಸಹಸ್ರಾರು ವರ್ಷಗಳಿಂದ ಮೆರೆಸಿದ ರಾಜ ಮಹಾರಾಜರ ಬಗ್ಗೆ ನಾವು ಪಠ್ಯಗಳಲ್ಲಿ ಕಲಿತು ತಿಳಿದಿರುವುದು ಏನೇನೂ ಇಲ್ಲ. ಇತಿಹಾಸವನ್ನೇ ತಿಳಿಯದವರು ಭವಿಷ್ಯ ರೂಪಿಸುವುದಾದರೂ ಹೇಗೆ? ಭಾರತವನ್ನ ಕೊಳ್ಳೆ ಹೊಡೆದು ಬಾಚಿ ಬಳಿದ ಖಿಲ್ಜಿಗಳು, ಮೊಘಲರು, ಬ್ರಿಟಿಷರನ್ನೇ ಶ್ರೇಷ್ಠರೆನ್ನುತ್ತಿದ್ದರೆ ಈ ದಾಸ ಮನೋಸ್ಥಿತಿಯಿಂದ ಹೊರಬರುವುದಾದರೂ ಹೇಗೆ ತಾನೇ ಸಾಧ್ಯ? ಸ್ನೇಹಿತರೆ, ನಮ್ಮ ದೇಶದ ಕಾಶ್ಮೀರ ಉಪಖಂಡವನ್ನ ಆಡಳಿತ ನಡೆಸಿದ ಪ್ರಬಲ ಅರಸುತ್ತಿಗೆಗಳಲ್ಲಿ ಕಾರ್ಕೋಟ ರಾಜವಂಶವೂ ಒಂದಾಗಿತ್ತು. ಇಂತಹ ರಾಜವಂಶದಲ್ಲಿ ಅತ್ಯಂತ ಪ್ರಬಲ ಆಡಳಿತಗಾರನಾಗಿದ್ದ ಅರಸನೇ lalitaditya. ಕ್ರಿಸ್ತಪೂರ್ವ ಏಳ್ನೂರ ಇಪ್ಪತ್ತ ನಾಲ್ಕರಿಂದ ಕ್ರಿಸ್ತಪೂರ್ವ ಏಳ್ನೂರ ಅರವತ್ತನೇ ಇಸವಿಯವರೆಗೆ ಕಾಶ್ಮೀರವನ್ನಾಳಿದ್ದ ರಾಜನೇ lalitaditya. ಇವನಿಗೆ ಮುಕ್ತಪಿಡ ಎಂಬ ಇನ್ನೊಂದು ಹೆಸರು ಕೂಡ ಇದೆ. ಹನ್ನೆರಡನೆಯ ಶತಮಾನದ ಕಾಶ್ಮೀರದ ಪ್ರಸಿದ್ಧ ಇತಿಹಾಸಗಾರ ಹಾಗೂ ಲೇಖಕರಾಗಿದ್ದ ಕಲ್ಹಣನು ತನ್ನ ರಾಜತರಂಗಿಣಿ ಕೃತಿಯಲ್ಲಿ ಲಲಿತಾದಿತ್ಯನ ಕುರಿತಾಗಿ ಬಹಳಷ್ಟು ವಿಚಾರಗಳನ್ನು ಉಲ್ಲೇಖಿಸಿದ್ದಾರೆ. ಕಾರ್ಕೋಟರಾಯ ಪ್ರತಾಪಾದಿತ್ಯ ಮತ್ತು ರಾಣಿ ನರೇಂದ್ರ ಪ್ರಭಾ ಅವರ ಮೂರು ಮಕ್ಕಳಲ್ಲಿ ಕಿರಿಯ ಪುತ್ರನೇ lalitaditya. ಕಲ್ಹಣನ ಪ್ರಕಾರ ಲಲಿತಾದಿತ್ಯನು ಮೂವತ್ತಾರು ವರ್ಷ ಏಳು ತಿಂಗಳು ಹನ್ನೊಂದು ದಿನಗಳಷ್ಟು ಕಾಲ ರಾಜ್ಯಭಾರವನ್ನು ನಡೆಸಿದ್ದ. ಲಲಿತಾದಿತ್ಯನು ಪುರಾಣಗಳಲ್ಲಿ ಲಭ್ಯವಿರುವ ನಾಗರಾಜ ಕಾರ್ಕೋಟನ ವಂಶಸ್ಥನೆಂದು ಹೇಳಲಾಗತ್ತೆ. ತನ್ನ ಜೀವನದ ಬಹುಪಾಲು ಸಮಯವನ್ನ ದಂಡಯಾತ್ರೆಗಳಲ್ಲೇ ಕಳೆದಿದ್ದ ಲಲಿತಾದಿತ್ಯನ ಜೀವನವನ್ನ ಕಲ್ಹಣನು ಈ ರೀತಿಯಾಗಿ ವಿವರಿಸಿದ್ದಾನೆ. ಲಲಿತಾದಿತ್ಯನು ಅಂತರ್ವೇದಿ ಎಂಬ ರಾಜ್ಯವನ್ನು ಆಕ್ರಮಿಸಿದ. ಇದರ ರಾಜಧಾನಿಯು ಕನ್ಯಾಕುಬ್ಜವಾಗಿತ್ತು. ಅಲ್ಲಿಯ ರಾಜ ಯಶೋವರ್ಮನು ಸುದೀರ್ಘವಾದ ಯುದ್ಧದ ಬಳಿಕ ಶಾಂತಿಯ ಒಪ್ಪಂದವನ್ನ ತಯಾರಿಸಿದ. ಆದ್ರೆ ಒಪ್ಪಂದದಲ್ಲಿ ಮೊದಲಿಗೆ ಯಶೋವರ್ಮನ ಹೆಸರನ್ನ ಬರೆಯಲಾಗಿತ್ತು ಎಂಬ ಕಾರಣಕ್ಕಾಗಿ ಯುದ್ಧದಲ್ಲಿ ಸೋತು ಹೋದ ಯಶೋವರ್ಮನನ್ನ ಲಲಿತಾದಿತ್ಯನು ರಾಜ ಪದವಿಯಿಂದ ಉಚ್ಚಾಟಿಸಿದ.
ಮಹಾಕವಿಗಳಾದ ವಕ್ಷಪತಿ ಮತ್ತು ಭವಭೂತಿಗಳಿಂದ ಸೇವೆಯನ್ನ ಪಡೆಯುತ್ತಿದ್ದ ಯಶೋವರ್ಮನು ಲಲಿತಾದಿತ್ಯನ ಸಾಮಂತ ಅರಸನಾಗಿ ಬದಲಾದ. ಇದರಿಂದಾಗಿ ಯಮುನಾ ನದಿ ಮತ್ತು ಅಂದಿನ ಕಾಳಿಕಾ ನದಿಗಳ ನಡುವಿನ ಕನ್ಯಾಕುಬ್ಜ ಭೂಮಿಗೆ ಲಲಿತಾದಿತ್ಯನೇ ಅರಸನಾದ. ಬಳಿಕ ಅಲ್ಲಿ ಐದು ಕಚೇರಿಗಳನ್ನ ಸ್ಥಾಪಿಸಿದ. ಲಲಿತಾದಿತ್ಯನು ಅಲ್ಲಿ ಶಾಹಿ ಮತ್ತು ಇತರ ರಾಜಕುಮಾರರಿಗೆ ಅಧಿಕಾರವನ್ನ ನೀಡಿ ರಾಜ್ಯವನ್ನ ಬಲಪಡಿಸಿದ ಬಳಿಕ ಲಲಿತಾದಿತ್ಯನ ಸೈನ್ಯವು ಗಂಗಾ ನದಿ ಹಿಮಾಲಯದಿಂದ ಪೂರ್ವದ ಸಮುದ್ರಕ್ಕೆ ಹರಿಯುವಂತೆ ಪೂರ್ವ ದಿಕ್ಕಿಗೆ ಮುಂದುವರಿಯಿತು. ಲಲಿತಾದಿತ್ಯನ ಸೈನ್ಯವು ಕಾಳಿಂಗ ಮತ್ತು ಗೌಡ ರಾಜ್ಯವನ್ನು ತಲುಪಿತು. ಗೌಡ ಎಂದರೆ ಬಂಗಾಳ. ಗೌಡದಿಂದ ಮತ್ತಷ್ಟು ಆನೆಗಳನ್ನ ಸೈನ್ಯಕ್ಕೆ ಸೇರಿಸಿಕೊಳ್ಳಲಾಯಿತು. ಪೂರ್ವ ಸಮುದ್ರ ತೀರದಿಂದ ಲಲಿತಾದಿತ್ಯ ದಕ್ಷಿಣ ಪ್ರದೇಶಗಳಿಗೆ ತೆರಳಿದ. ಅಲ್ಲಿ ಕರ್ನಾಟರು ಇವರನ್ನ ಸತ್ಕರಿಸಿದ್ರು. ಈ ಸಮಯದಲ್ಲಿ ದಕ್ಷಿಣದಲ್ಲಿ ರತ್ತ ಎಂಬ ರಾಣಿಯು ಆಡಳಿತ ನಡೆಸಿದ್ಲು. ಆಕೆ ವಿಂಧ್ಯಾಪರ್ವತದ ಉದ್ದಕ್ಕೂ ಅಡೆತಡೆಗಳಿಲ್ಲದ ಸುಂದರ ರಸ್ತೆಗಳನ್ನೇ ನಿರ್ಮಿಸಿದ್ಲು. ದ್ವೀಪಗಳ ಮೂಲಕ ಸಾಗರವನ್ನ ದಾಟಿದ lalitaditya ಏಳು ಕೊಂಕಣಗಳನ್ನ ತಲುಪಿದ. ಅಲ್ಲಿಂದ ಲಲಿತಾದಿತ್ಯನು ಆವಂತಿಗೆ ಮೆರವಣಿಗೆ ಹೊರಟ. ಇತರ ರಾಜರಲ್ಲಿ ಹೆಚ್ಚಿನ ರಾಜರನ್ನ ಸೋಲಿಸಿದ ಬಳಿಕ ಲಲಿತಾದಿತ್ಯನು ಉತ್ತರ ಪಾಠಕ್ಕೆ ತೆರಳಿದ. ಅಲ್ಲಿ ಹಲವಾರು ಪ್ರಬಲ ರಾಜರೊಂದಿಗೆ ಹೋರಾಡಿದ. ಆತನ ಸೈನ್ಯವು ಕಾಂಭೋಜ ಅಶ್ವಶಾಲೆಯನ್ನ ಖಾಲಿಗೊಳಿಸಿತು. ಯುದ್ಧದಲ್ಲಿ ಲಲಿತಾದಿತ್ಯನು ಮುಮ್ಮನಿಯನ್ನ ಮೂರು ಬಾರಿ ಸೋಲಿಸಿದ್ದ. ಮುಂದೆ ಮರುಭೂಮಿಯ ರಾಜ್ಯವಾದ ಪ್ರಜ್ಯೋತಿಷವನ್ನ ಕೂಡ ಗೆದ್ದುಕೊಂಡ. ಕೊನೆಗೆ ಲಲಿತಾದಿತ್ಯನು ತನ್ನ ವಿಜಯಗಳಿಂದ ಪಡೆದ ಅಪಾರ ಸಂಪತ್ತಿನೊಂದಿಗೆ ಕಾಶ್ಮೀರಕ್ಕೆ ಮರಳಿದ. ಬಳಿಕ ತನ್ನ ಪರಿಚಾರಕರನ್ನ ಜಲಂಧರ, ಲೋಹಾರ ಮತ್ತಿತರ ದೇಶಗಳ ರಾಜರುಗಳನ್ನಾಗಿ ನೇಮಿಸಿದ. ಲಲಿತಾದಿತ್ಯನು ಕಾಶ್ಮೀರದಲ್ಲಿದ್ದಾಗ ಹಲವಾರು ನಗರಗಳು ಮತ್ತು ದೇವಾಲಯಗಳನ್ನು ಸ್ಥಾಪಿಸಿದ. ಸುನಿಶ್ಚಿತಾಪುರ, ದರ್ಪಿತಾಪುರ, ಫಲಾಪುರ, ಲೋಕಪುಣ್ಯ ಪಟ್ಟಣ, ಪರಿಹಾಸಪುರ. ಲಲಿತಾದಿತ್ಯನು ತನ್ನ ರಾಜ್ಯದಿಂದ ದೂರವಿದ್ದಾಗ ಆತನ ವಾಸ್ತುಶಿಲ್ಪಿಯು ಲಲಿತಾಪುರವನ್ನು ನಿರ್ಮಿಸಿದ. ತನ್ನ ಅಪ್ಪಣೆಯಿಲ್ಲದೆ ರಚಿಸಿದ ಕಾರಣಕ್ಕಾಗಿ lalitaditya ಕ್ರೋಧಗೊಂಡಿದ್ದ ಎಂಬುದನ್ನ ಕಲ್ಹಣನು ಹೇಳಿದ್ದಾನೆ. ಲಲಿತಾದಿತ್ಯನ ಪತ್ನಿ ಚಕ್ರಮಾದ್ರಿಕಾ ಕೂಡ ಏಳು ಸಾವಿರ ಮನೆಗಳಿದ್ದ ಚಕ್ರಪುರ ನಗರವನ್ನ ನಿರ್ಮಿಸಿದ್ದರೆಂದು ಹೇಳಲಾಗುತ್ತೆ. ಪ್ರತಿ ಪಟ್ಟಣ, ಹಳ್ಳಿ, ನದಿ, ಸಮುದ್ರಗಳಲ್ಲಿ ಲಲಿತಾದಿತ್ಯನು ದೇವಾಲಯಗಳನ್ನು ನಿರ್ಮಿಸಿದ್ದ ಎಂದು ಕಲ್ಹಣನು ಉಲ್ಲೇಖಿಸಿದ್ದಾನೆ. ಈ ದೇವಾಲಯಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಗಳಿಂದ ನಿರ್ಮಿಸಿದ ದೇವತೆ ಮತ್ತು ಸೇವಕರ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದ. ಕಲ್ಹಣನ ಪ್ರಕಾರ ಕೇಶವ, ನಹಾರಿ, ಮುಕ್ತವಾನ್ ಸೇರಿದಂತೆ ವಿಷ್ಣುವಿನ ವಿವಿಧ ಅಂಶಗಳಿಗೆ ಮೀಸಲಾಗಿರುವ ದೇವಾಲಯಗಳನ್ನ ಮುಕ್ತವಾನ್ ಸೇರಿದಂತೆ ವಿಷ್ಣುವಿನ ವಿವಿಧ ಅಂಶಗಳಿಗೆ ಮೀಸಲಾಗಿರುವ ದೇವಾಲಯಗಳನ್ನ lalitaditya ನಿರ್ಮಿಸಿದ್ದ. ಲೋಕಪುಣ್ಯ ಪಟ್ಟಣವನ್ನ ನಿರ್ಮಿಸಿದ ಬಳಿಕ ಅದನ್ನ ವಿಷ್ಣುವಿಗೆ ಅರ್ಪಿಸಲಾಯಿತು. ಪರಿಹಾಸ ಕೇಶವಪುರದಲ್ಲಿ ಎಂಬತ್ನಾಲ್ಕು ಸಾವಿರ ತೊಲದ ಚಿನ್ನದ ಮುಕ್ತ ಕೇಶವನ ಚಿನ್ನದ ಚಿತ್ರ, ಎಂಬತ್ನಾಲ್ಕು ಸಾವಿರ ತೊಲದ ಬೆಳ್ಳಿಯ ಪರಿಹಾಸ ಕೇಶವನ ಬೆಳ್ಳಿಯ ಮೂರ್ತಿಗಳನ್ನ ರಚಿಸಲಾಗಿತ್ತು. ಕಲ್ಹಣನ ಪ್ರಕಾರ ವಿಶ್ವ ವಿಜಯವನ್ನ ಪ್ರಾರಂಭಿಸುವಾಗ ಲಲಿತಾದಿತ್ಯನು ಭೂತೇಶ ದೇವಾಲಯದಿಂದ ಒಂದು ಕೋಟಿ ರೂಪಾಯಿಗಳನ್ನ ಪಡೆದುಕೊಂಡು ಕಾಶ್ಮೀರಕ್ಕೆ ಮರಳಿದ ಬಳಿಕ ಹನ್ನೊಂದು ಕೋಟಿ ರೂಪಾಯಿಗಳನ್ನ ಮರಳಿಸಿದ್ದ. ಬಳಿಕ ಶಿವನಿಗೆ ಜಾಷ್ಟರುದ್ರ ಕಲ್ಲಿನ ದೇವಾಲಯವನ್ನ ನಿರ್ಮಿಸಿ ದೇವಾಲಯಕ್ಕೆ ಹಲವಾರು ಗ್ರಾಮಗಳನ್ನ ದೇಣಿಗೆಯಾಗಿ ನೀಡಿದ. ಲಾಲಿತ್ಯಪುರದಲ್ಲಿ ಸೂರ್ಯ ದೇವಾಲಯವನ್ನ ನಿರ್ಮಿಸಿ ಕನ್ಯಾಕುಬ್ಜ ಮತ್ತಿತರ ಗ್ರಾಮಗಳನ್ನ ಈ ದೇವಾಲಯಕ್ಕೆ ದತ್ತಿಯಾಗಿ ನೀಡ್ತಾನೆ. ಇದರ ಜೊತೆಯಲ್ಲಿ ಪ್ರಸಿದ್ಧ ಮಾರ್ತಾಂಡ ಸೂರ್ಯ ದೇವಾಲಯ ಮತ್ತು ಸುತ್ತಲಿನ ಪಟ್ಟಣವನ್ನ ಲಲಿತಾದಿತ್ಯನು ನಿರ್ಮಿಸಿದ್ದ. ಇಷ್ಟು ಮಾತ್ರವಲ್ಲದೆ ರಾಜನು ಅನೇಕ ಬೌದ್ಧ ವಿಹಾರಗಳನ್ನು ನಿರ್ಮಿಸಿದ್ದ. ಪ್ರಜೆಗಳ ಬಗ್ಗೆ ಅತೀವ ಕಾಳಜಿ ಪ್ರೀತಿಯನ್ನ ಹೊಂದಿದ್ದ ಅರಸನಾಗಿದ್ದ ಲಲಿತಾದಿತ್ಯನ ಸಾಹಸ ಕಥೆಗಳು ಇಂದಿಗೂ ಕಾಶ್ಮೀರದಲ್ಲಿ ಜೀವಂತವಾಗಿವೆ. ಕಾಶ್ಮೀರಿ ಪಂಡಿತರು ಇಂದಿಗೂ ಲಲಿತಾದಿತ್ಯನನ್ನ ಹೆಮ್ಮೆಯಿಂದ ಭಾರತದ ಅಲೆಕ್ಸಾಂಡರ್ ಎಂದು ಕರೀತಾರೆ. ಆತ ನಿರ್ಮಿಸಿದ ಮಾರ್ತಾಂಡ ದೇವಾಲಯವು ಅನೇಕ ಬಾರಿ ಮತಾಂಧ ಪರಕೀಯರ ಆಕ್ರಮಣಕ್ಕೆ ಒಳಗಾಗಿ ಇಂದು ಶಿಥಿಲಾವಸ್ಥೆಯನ್ನ ತಲುಪಿರುವಂತೆಯೇ ಲಲಿತಾದಿತ್ಯನ ಸಾಹಸದ ಕಥೆಯೂ ಕೂಡ ಐತಿಹಾಸಿಕ ಪುಟಗಳಿಂದ ಅಳಿಸುತ್ತಿದೆ ಎಂಬುದು ಅತ್ಯಂತ ವಿಷಾದಕರ ವಿಚಾರ. ಭಾರತದ ಮುಕುಟಮಣಿ ಕಾಶ್ಮೀರವನ್ನ ಆಳುತ್ತಾ ಮಧ್ಯ ಏಷ್ಯಾ, ಇಂದಿನ ಅಫಘಾನಿಸ್ತಾನವನ್ನ ಗೆದ್ದಿದ್ದ ವೀರನ ಕುರಿತಾಗಿ ನಾವೆಲ್ಲರೂ ಅರಿಯುವುದು ನಮ್ಮ ಕರ್ತವ್ಯ ಮಾತ್ರವಲ್ಲ, ನಮ್ಮ ಹೆಮ್ಮೆ ಕೂಡ ಹೌದು. ದಕ್ಷಿಣ ಭಾರತ, ಪಶ್ಚಿಮ ಭಾರತ ಮಾತ್ರವಲ್ಲದೆ ವಿಂಧ್ಯ ಪರ್ವತಗಳನ್ನು ಆಳುತ್ತಿದ್ದ ವೀರ lalitaditya muktapida ಭಾರತದ ಇತಿಹಾಸದ ಸುವರ್ಣ ಇತಿಹಾಸದ ಹೊಳೆಯುವ ವಜ್ರವಿದ್ದಂತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.